ಎಲ್ಲ ಧರ್ಮದ ಎಲ್ಲ ಗುರು ಹಿರಿಯರಿಗೆ
ಹೌದು
ಅನಂತ ಕೋಟಿ ವಂದನೆಗಳನ್ನ ಹೇಳಿ
ಹೇಳಿ.
ದಯವಿಟ್ಟು ತಾಯಂದಿರು ಒಂದು ಸ್ವಲ್ಪ ಗಪ್ಪಾಗ್ರವ.
ಯವ್ವ ಗಪ್ಪಿರಿವ್ವ, ನಿಮ್ ಕೈ ಮುಗಿತ್ ನೋಡುವ. ನಮ್ಮವ್ಗಳು ಶಾನ್ಯ, ನೀವು ಒಟ್ಟ ಬಾಯ್ ಮಾಡಲ್ಲ ಅವ್ರು.
ಎಲ್ಲ ಧರ್ಮದ ಎಲ್ಲ ಗುರು ಹಿರಿಯರಿಗೆ
ಗುರು ಹಿರಿಯರಿಗೆ
ಮತ್ತೊಮ್ಮೆ ಮುಗಿದೊಮ್ಮೆ ಮುತ್ತೂರು ಸಂಘದಿಂದ ತಮ್ಮೆಲ್ಲರಿಗೂ ಕೂಡ ಅನಂತ ಕೋಟಿ ವಂದನೆಗಳನ್ನು ಹೇಳಿ
ಹೇಳಿ.
ಆತ್ಮೀಯ ಬಂಧುಗಳೇ,
ಏನ್ರಿಪ್ಪ?
ಇಲ್ಲಿ ಹಾಡುಗಳ ಜಾಸ್ತಿ ಆಗಬೇಕಾಗ್ಯದ.
ಹೌದು.
ಎರಡನೇದು ಜನರನ್ನ ಮನರಂಜನೆ ಮಾಡಬೇಕಾಗ್ಯದ.
ಹೌದಪ್ಪ.
ಶಾಸ್ತ್ರ ಪುರಾಣಗಳನ್ನ ಕೇಳುವಂಥದ್ದು ಇಲ್ಲಿಲ್ಲ.
ಇಲ್ಲಿಪ್ಪ ಇಲ್ಲ.
ಅಂದ್ರ ಈ ನಮ್ಮ ರನ್ನ ಬೆಳಗಲಿ ಗ್ರಾಮಕ್ಕ ಶಾಸ್ತ್ರ ಪುರಾಣದೊಳಗೆ ಪ್ರವೀಣಿತರದಾರ.
ಹಾ ಹಾ ಅದಾರಿಪ್ಪ ಅದಾರ, ಎಲ್ಲ ಹರ್ಕೊಂಡ್ ಕುಡ್ದವ್ರ ಅದಾರ.
ಒಂದು ಕತಿ ಹೇಳಿದಂದ್ರೆ ಇದು ಇಲ್ಲಿಗೆ ಹೋಗ್ತದ ಅನ್ನುವಂಥದ್ದು ಕ್ಷೇತ್ರ
ಜ್ಞಾನ ಮುಟ್ತದ್ರಿಪ್ಪ ಅವ್ರಿಗೆ.
ಇಲ್ಲದ.
ಹೌದ್ ಹೌದ್.
ಯಾಕೆ ಇಲ್ಲದ ಅಂತ ಕೇಳಿದ್ರ, ಇದು ಭಾಗ್ಯದ ಬಾಗಲಕೋಟೆ ಜಿಲ್ಲೆ ಒಳಗೆ ನಾವು ಬಂದೀವಿ.
ಯಾಕ್ರಿಪ್ಪ? ಬಂದೀವ್ರಿಪ್ಪ ಬಂದೀವಿ.
ಏನು?
ಭಾಗ್ಯದ ಬಾಗಲಕೋಟೆ ಜಿಲ್ಲೆದಾಗ ನಾನು ನೀನು ಹಸನ್ಯಾ ಬಂದೀವಿ.
ಪ್ರತಿ ಕ್ಷಣದೊಳಗ, ಪ್ರತಿ ಮನೆ ಒಳಗ, ಪ್ರತಿ ಭೂಮಿ ಒಳಗನು ಕೂಡ ಜ್ಞಾನವನ್ನ ಅರಿತುಕೊಂಡಿರ್ತಕ್ಕಂಥ ಜನ ಇಲ್ಲದ ನನ್ನ ಆತ್ಮೀಯ ಬಂಧುಗಳೇ.
ಏ ಅದಾರಲ್ರಿಪ್ಪ.
ಇದು ತಾಲೂಕಾ ಮುದೋಳ.
ಇದು ತಾಲೂಕಾ ಮುದೋಳ.
ಊರ
ಇದು ಊರ್ ಯಾವ ಏನ?
ತಾಲೂಕಾ ಮುದೋಳ, ಊರ ಬೆಳಗಲಿ ಗ್ರಾಮಕ್ಕೆ ಬಂದೀವಿ ಪುಣ್ಯಾತ್ಮರೇ.
ಹೌದ್ರಿಪ್ಪ ಹೌದು.
ಏನು?
ಬೆಳಗಲಿ ಗ್ರಾಮಕ್ಕೆ ಬಂದೇವ್ರಿ ನಾವು ನೀವು.
ಬರೇ ಬೆಳಗಲಿ ಅಷ್ಟೇ ಅಲ್ಲ,
ಏನತ್ತಾರಿಪ್ಪ?
ಇದು ರನ್ನ ಬೆಳಗಲಿ.
ಇದು ಹೌದು, ನೀರ್ ಕೊಡು.
ಆದಿಕವಿ ಪಂಪ ರನ್ನ ಹುಟ್ಟಿರ್ತಕ್ಕಂಥ ಪುಣ್ಯ ಕ್ಷೇತ್ರ ಉತ್ತರ ಕರ್ನಾಟಕದೊಳಗ ರನ್ನ ಬೆಳಗಲಿ ಎಲ್ಲೈತೆ ಅಂತ ಕೇಳಿದ್ರೆ ಮುದೋಳ ತಾಲೂಕದಾಗ ಐತೆ ಅನ್ನುವಂಗ ತೋರಿಸಿಕೊಟ್ಟವರು. ರನ್ನ ಹುಟ್ಟಿದ ಕ್ಷೇತ್ರ ಅದು ಮುದೋಳ ತಾಲೂಕು ರನ್ನ ಬೆಳಗಲಿ ಪುಣ್ಯಾತ್ಮರೇ, ರನ್ನ ಬೆಳಗಲಿ.
ಹೌದು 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 ಹೌದು.
ಇದಕ್ಕೂ ಇನ್ನೊಂದು ಹೆಸರದ.
ಏನದರಿಪ್ಪ?
ಮೂಲತಃ ಹೆಸರ ಗಿಜಗನಹಳ್ಳಿ.
ಇದು ಏನ್ರಿ ಇದು?
ಗಿಜಗನಹಳ್ಳಿ.
ಹೌದಾ?
ಎಷ್ಟು ಹೆಸರು ಚೇಂಜ್ ಆಗ್ಯದ ನೋಡು.
ನೋಡ್ರಿ.
ನನ್ನವ್ವ ಆದಿಶಕ್ತಿ ಬಂದ ಮಹಾಲಕ್ಷ್ಮಿಯಲ್ಲಿ ನೆಲದಾಳಪ್ಪ ಅಂದ್ರೆ ಸಾಮಾನ್ಯ ಅಲ್ಲ.
ಹಾ
ಖರೆ ಈಗಿನ ಕಲಿಯುಗದೊಳಗ ಯಾರ್ಯಾರ ಹೆಣ್ಣು ಮಕ್ಕಳು ಹರಿಲಾರ್ದಂತ ಆಸ್ತಿ ಕೊಡಂದ್ರ 10,000 ಬೇಡ 20,000 ಸೀರೆ ಕೊಟ್ಟ ಮನೆಗೆ ಕಳಿಸ್ತಾರ.
ಹೌದ್ರಿಪ್ಪ, ಕಳಿಸ್ತಾರು.
ಒಂದು ತೊಲಿ ಕೊಡಲಿ ಎರಡು ತೊಲಿ ಬಂಗಾರ ಕೊಟ್ಟು ಗಂಡನ ಮನೆಗೆ ಕಳಿಸ್ತಾರ.
ಸರ, ತಲಿಗಿಲಿ ಕೆಟ್ಟತ್ತ ನಿಮ್ಮದು?
ಹಾ. ಯಾಕ?
ಬಂಗಾರ ಹೆಂಗ ತಲಿಯರಿ ಆಗೈತಿ ಗೊತ್ತತ್ತ ನಿಮಗ?
ಹೆಂಗಾಗ್ಯದ?
75 85 ಆಗ್ಯದ್ರಿ.
85.
ಹ್ಞೂ.
ಖರೆ ಅಟ್ ರೊಕ್ಕ ಕೊಟ್ಟ ಕೊಡಬಹುದು.
ಏ, ನಮ್ಮ ಕಡೆ ಏನು ಪದ್ಧತಿ ಇಲ್ಲಪ್ಪ.
ನೀ ಬರಗಾಲದಾಗ ಅದಿ.
ಹೌದ್ರಿಪ್ಪ.
ಖರೆ ಈ ನನ್ನ ನಾವು ಮಹಾಲಕ್ಷ್ಮಿ ಎಂತ ಅವತಾರದ ಕೇಳ್ರಿ ಪುಣ್ಯಾತ್ಮರೇ.
ಹೆಂಗ್ರಿಪ್ಪ?
ಆಲ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡು, ಗೋವಾ ತನ ಹಾಡಿಕೆ ಮಾಡಿದೀವಿ. ಕರೆ ಹರಿಲಾರ್ದಂತ ಗಂಜಿ ಪಡ್ಕೊಂಡಕ್ಕೆ ಯಾರಾದ್ರೂ ದೇವಾನ ದೇವತೆ ಒಳಗಿದ್ರ ಮುಗುಳು ಕೋಡಕ್ಕೆ ಹೋಗಿ ಹರಿಲಾರ್ದಂತ ಆಸ್ತಿ ಕಳ್ಸ್ಕೊಂಡು ಬಂದಕ್ಕೆ ಅದು ಈ ರನ್ನ ಬೆಳಗಲಿ ಗ್ರಾಮದ ನಾವು ಆದಿಶಕ್ತಿ ಮಹಾಲಕ್ಷ್ಮಿ ಪುಣ್ಯಾತ್ಮರೇ.
ಏ ಹೌದು ಹೌದು ಹೌದು. ಮತ್ತೆ ಈ ದೇವ್ರು ಪಡ್ಕೊಂಡ್ ಬಂದ ನಮ್ಮನ್ನ ನಿಮ್ಮನ್ನ ಕುಡ್ಲಿಕ್ಕೆ ಬಿಡ್ತಾರ, ಜೇಲ್ದ ಹಾಕಿ ಬುರ್ಗಾ ತೆಗಿತಾರ ಅವರು. ಏ, ಕೊಡ್ತೇವ್ರಿ ಗುರುಗಳ.
ನೋಡು.
ಹೌದ್ರಿಪ್ಪ.
ಚೇಳ ರಾಜ ಮಾಡಿರ್ತಕ್ಕಂತ ಪುಣ್ಯದ ಪವಾಡ ಕ್ಷೇತ್ರ ಇಲ್ಲದ.
ಏ, ಅದಾರಿಲ್ರಿಪ್ಪ.
ರಾಜರ ಆಳ್ವಿಕೆ ಒಳಗ ಎಂತ ಪವಾಡಗಳ ಆಗಿ ಹೋದವು ಅಂತ ಕೇಳಿದ್ರ, ಚೇಳ ರಾಜ ಜಗತ್ತದೊಳಗ ರಾಜ್ಯ ಆಡಳಿಕೆಯನ್ನ ಮಾಡ್ತಿದ್ದ.
ಎಂತದಾಗ್ಯಾವ್ರಿಪ್ಪ? ಹಾ ಹಾ.
ಒಂದಾನೊಂದು ದಿವಸ ನನ್ನ ಮಹಾಲಕ್ಷ್ಮಿ ಹೋಗುವಂತ ಸಂದರ್ಭದೊಳಗ ರಾಜ ಎದುರಿಗೆ ಬಂದ.
ಹೌದಾ?
ಎದುರಿಗೆ ಬಂದ ಮಹಾಲಕ್ಷ್ಮಿಯನ್ನ ತರಿಬಿ ಕೇಳಕತ್ತ, ನಮ್ಮ ಅಣ್ಣನ ಹತ್ರ ಹೊಂಟಿನ ಮುಗುಲು ಕೊಡಕ್ಕೆ ಹೋಗಿ ನಮ್ಮ ಪರಮಾನಂದಗೆ ಭೇಟಿಯಾಗಿ ಬರ್ತೀನಂತ ನನ್ನ ನಾವು ಮಹಾಲಕ್ಷ್ಮಿ ಹೇಳ್ತಿದ್ಳು.
ಹಾ ಹಾ.
ಆ ರಾಜ ಅಂದ, ನೀ ನಿಮ್ಮ ಅಣ್ಣನ ಹತ್ರ ಹೋಗುವಂತದ ಹರಕತ್ ಏನದ, ನೀ ನನ್ನ ಜೋಡಿ ಬರ್ಬೇಕಂತ ಹೇಳ್ದ.
ಏನತ್ರಿಪ್ಪ? ಅವಾಗ ತಾಯಿ ಲಕ್ಷ್ಮೀದೇವಿ ಏನ್ ಹೇಳ್ತಾಳ್ರಿಪ್ಪ?
ಅವಾಗ ಮಹಾಲಕ್ಷ್ಮಿ ಹೇಳ್ತಾಳ, ಬೂದಿ ಒಳಗ ಬೆಂಕಿ ಅದ, ಬೂದಿಯಾಗ ನೀ ತಿಳಿದು ಹಾಕಿದ್ರು ಕೈ ಸುಡ್ತದ, ತಿಳಿಲಾರ ಹಾಕಿದ್ರು ಕೈ ಸುಡ್ತದ ರಾಜ.
ಹೌದಾ?
ಈ ಬೂದಿಯಾಗ ಬೆಂಕಿ ಒಳಗ ಕೈ ಹಾಕ್ಲಕ್ ಹೋಗಬೇಡ, ನಮ್ಮ ಜೋಡಿ ನೀ ಷರತ್ ಹಾಕ್ಲಕ್ ಹೋಗಬೇಡ ಅಂತೇಳಿ ನನ್ನ ನಾವು ಮಹಾಲಕ್ಷ್ಮಿ ಅಂದಳು.
ಹೌದ್ರಿಪ್ಪ, ಹೌದು.
ಅವಾಗ ರಾಜ ಏನಂದ?
ಏನಂದ್ರಿಪ್ಪ?
ನೀವು ದೇವರ ದಿನ್ರ ಅನ್ಕೋತ ಬೆಳಗಲಿ ಮಂದಿನೆಲ್ಲ ಹುಚ್ಚು ಮಾಡಿಟ್ಟಿರಿ, ಮುಗುಳು ಕೊಡು ಮಂದಿನೆಲ್ಲ ಹುಚ್ಚು ಮಾಡಿಟ್ಟಿರಿ ಅಂತ ಹೇಳ್ದ.
ಹೌದು ಹೌದು. ಅವಾಗ ಮಹಾಲಕ್ಷ್ಮೀ ದೇವಿ ಏನ್ ಹೇಳ್ತಾಳ್ರಿಪ್ಪ?
ಅವಾಗ ಮಹಾಲಕ್ಷ್ಮೀ ದೇವಿ ಅಂತಾಳ, ಇದು ಸಾಮಾನ್ಯ ದೇವರಲ್ಲ ಅಂತ ತಿಳ್ಕೊಲಕ್ ಹೋಗ್ಬೇಡ.
ಹೌದು.
ನಮ್ಮ ಅಣ್ಣ ಪರಮಾನಂದ್ರ ಸಾಮಾನ್ಯ ದೇವರಲ್ಲ, ಬೆಂಕಿ ಅಂತ ದೇವರ, ಅವನ ತಂಗಿ ಲಕ್ಷ್ಮಿ ನಾ ಇದ್ದ ಕರೆ ನಮ್ಮ ಜೋಡಿ ಹಠ ತೊಡಕ್ ಹೋಗ್ಬೇಡ ರಾಜ ಅಂದ ಕೂಡಲೇ ಅವಾಗ ರಾಜ ಹೇಳ್ತಾನ, ನಿಮ್ಮ ಅಣ್ಣನ ಕರಿ, ನಿಮ್ಮ ಅಣ್ಣನ ಹತ್ರ ತಾಕತ್ತ ಇದ್ದದ ಕರೆ ಇತ್ತಂದ್ರ ಬಂಗಾರದ ಮಳಿ ಕರಿಬೇಕಂತ ಹೇಳಿದ.
ಹಾ ಹಾ. ಏನತ್ರಿಪ್ಪ? ಹಾ ಹಾ.
ಅಣ್ಣ ತಮ್ಮರಿಗೆ ರಾಜ ಬಂಗಾರದ ಮಳಿ ಕರಿಬೇಕಂತ ಹೇಳಿದ.
ಹಾ ಹಾ.
ಅವಾಗ ಪುಣ್ಯಾತ್ಮರಿ ಎಂತ ದೈವಿ ಶಕ್ತಿ ಅದನ್ನ ಕೇಳ್ರಿ.
ಹೌದ್ರಿಪ್ಪ.
ನನ್ನವ್ವ ಆದಿಶಕ್ತಿ ಎಂತ ಮಳಿ ಕರೆದಳಪ್ಪ ಅಂತ ಕೇಳಿದ್ರ ಬಂಗಾರದ ಮಳಿ ಕರೆದಳ ಪುಣ್ಯಾತ್ಮರೇ. ಇದೇ ಪುಣ್ಯ ಭೂಮಿ ಒಳಗ ಬಂಗಾರದ ಮಳಿಯನ್ನು ಕರೆದಾಳ.
ಹೌದು ಹೌದು ಹೌದ್ರಿಪ್ಪ, ಹೌದು.
ಬಂಗಾರ ಮಳಿ ಕರೆದದಕ್ಕಾಗಿ ಈಗ ರನ್ನ ಬೆಳಗಲಿ ಅದ, ಮೊದಲ ಹೊನ್ನ ಬೆಳಗಲಿ ಅಂತೇಳಿ ಈ ಊರಿಗೆ ಹೆಸರಿತ್ತ ಪುಣ್ಯಾತ್ಮರೇ, ಹೊನ್ನ ಬೆಳಗಲಿ ಅಂತಿತ್ತು.
ಹೌದು ಹೌದು.
ರಾಜ ಗಾಬರಿಗೆ ಬಿತ್ತು.
ಹೌದ್ರಿಪ್ಪ.
ಬಂಗಾರ ಮಳೆಯರೇ ಕರೆದ್ರು, ಈ ಊರಾಗಿನ ಜನ ಎಷ್ಟು ಬೇಕು ತೆಕ್ಕಿಗಟ್ಲೆ ಬಂಗಾರ ಒಯ್ಲಾಕತ್ತರು, ತಮಗೆ ಎಟ್ಟು ನೀಗ್ತದಟ್ಟೆಲ್ಲ ಒಯ್ಲಾಕತ್ರು, ಅವನಲ್ಲಿ ದಗದಕ್ಕೆ ಯಾರು ಹೋಗವಲ್ರಾದ್ರು.
ಹಾ ಹೌದಾ? ಹೌದ್ರಿಪ್ಪ.
ಅವಾಗಂದ ಅವನ್ ಬತ್ತ ಬಂದ, ತಾಯಿ ಮಹಾಲಕ್ಷ್ಮಿ, ನನ್ನಿಂದ ಸರ್ವತ್ರ ತಪ್ಪಾಗ್ಯದ, ನನ್ನಿಂದ ಸರ್ವತ್ರ ತಪ್ಪಾಗ್ಯದ.
ಏನಂತ್ರಿಪ್ಪ? ಹಾ ಹಾ ತಪ್ಪಾಗ್ಯದ,
ಬಂಗಾರ ಮಳೆಯರ ನೀವು ಕರೆದಿರಿ, ತಮ್ಮ ಮನಸ್ಸಿಗೆ ಬಂದಟ್ಟ ಬಂಗಾರ ಹೋದಾರ ಕರೆ, ಬಂಗಾರ ಹೋದಾರ ಕರೆ, ನನ್ನ ರಾಜನ ಆಡಳಿತ ಯಾರು ಕೆಲಸಕ್ಕೆ ಬರೋಲ್ಲ, ಇನ್ನು ಹೆಂಗೆ ಮಾಡೋದು ಅಂದವ.
ಹೌದಾ? ಅವಾಗ ಮಹಾಲಕ್ಷ್ಮೀ ದೇವಿ ಏನು ಹೇಳ್ತಾಳ್ರಿಪ್ಪ?
ಅವಾಗ ಮಹಾಲಕ್ಷ್ಮಿ ಏನು ಮಾಡಿದಳಪ್ಪ ಅಂತ ಕೇಳಿದ್ರ, ಪುಣ್ಯಾತ್ಮರೇ, ಮಣ್ಣಿನ ಮಳೆ ಕರೆದಳತ್ತ.
ಹಾ ಹಾ ಹೌದು
ಮಣ್ಣಿನ ಮಳೆ ಏನು ಅಂದ್ರ ಬಂಗಾರ ಮುಚ್ಚು ಹಂಗೆ ಮಣ್ಣಿನ ಮಳೆಯನ್ನು ಕರೆದ್ರು.
ಹೌದ್ರಿಪ್ಪ, ಹೌದು. ಮಣ್ಣಿನ ಮಳೆ ಕರೆದು ಬಿಟ್ರು. ಹೌದ್ರಿಪ್ಪ, ಹೌದು
ಅದಕ್ಕಿದು ಪುಣ್ಯ ಕ್ಷೇತ್ರ ರನ್ನ ಬೆಳಗಲಿ, ಇದಕ್ಕೆ ಹೊನ್ನ ಬೆಳಗಲಿ, ರನ್ನ ಬೆಳಗಲಿ, ಗಿಜಿಗನಹಳ್ಳಿ ಅಂತೇಳಿ ಪುಣ್ಯ ಹೆಸರದ ಇದಕ್ಕೆ ಪುಣ್ಯಾತ್ಮರೇ.
ಹೌದು ಹೌದ್ರಿಪ್ಪ.
ಮೇಲಾಗಿ ಅಂಥ ಪುಣ್ಯ ಕ್ಷೇತ್ರಕ್ಕೆ ನಾವು ಬಂದಿದ್ದೀವಿ.
ಏ ಬಂದೇವ್ರಿಪ್ಪ.
ಯಾಕಂದ್ರೆ ಇದು ಸಾಮಾನ್ಯ ಕ್ಷೇತ್ರ ಅಲ್ಲ. ನಮ್ಮ ಕೃಷ್ಣ ಅನ್ನೋರು ಭಾಳ ಅಪರೂಪವಾಗಿ ಕಥೆಯನ್ನು ಹೇಳಿದ್ರ ಕರೆ, ಆ ತಾಯಿ ಬದಲು ಎಷ್ಟು ಹೇಳಿದ್ರು ಕೂಡ ಕಡಿಮೆ ಅದ.
ಹಾ ಹಾ ಹೌದು, ಕಡಿಮೆ ಅದರಿಪ್ಪ. ಹೌದು.
ಅಂಥ ಪುಣ್ಯಕ್ಷೇತ್ರಕ್ಕೆ ಇಲ್ಲಿ ಬಂದಿದ್ದೀವಿ.
ಹಾ ಹಾ
ಇವತ್ತು ವಿಶೇಷವಾಗಿ ಎರಡು ಕಲಾವಿದರನ್ನ ತಮ್ಮ ಮುಂದೆ ಬರಮಾಡಿಕೊಂಡಿರಿ.
ಹೌದು. ಹಾ ಹಾ ಯಾಕ್ರಿಪ್ಪ?
ಯಾಕಂತ ಕೇಳಿದ್ರೆ ಏನನ್ನಾತಾರ ಹಾಂ ಕರೆ.
ಇಲ್ರಿ,
ಹಾಂ ಏ ಮಗ, ನಿನಗೆ ಇನ್ನೊಂದು
ಮಂಗಳಾರತಿ ಮಾಡತ್ರಿ ಅವ್ರು. ಹೌದು ಹೌದು
ಇವತ್ತು ನಮ್ಮ ಗುರೂಜಿಯವರು ಕೂತಾರವರು
ಹೌದು.
ಆಂಜನೇಯನ ರಾಜಾಧ್ಯಕ್ಷರು.
ಹಾ ಹಾ ಹೌದ್ರಿಪ್ಪ
ಮೊನ್ನೆ ಅರಿಕೇರಿ ಗುಡ್ಡದೊಳಗೆ ತಮ್ಮ ವಿಡಿಯೋ ಒಂದು ಭಾಳ ವೈರಲ್. ಗುರೂಜಿ ತಮಗೂ ಕೂಡ ಅನಂತ ಕೋಟಿ ನಮ್ಮ ಸಂಘದ ಪರವಾಗಿ, ವಿಶೇಷವಾಗಿ ನಮ್ಮ ಕೃಷ್ಣ ಅನ್ನೋರಿಗೆ ಕೂಡ ಅನಂತ ಕೋಟಿ ವಂದನೆಗಳನ್ನು ಹೇಳಬೇಕು.
ಹೌದ್ರಿಪ್ಪ. ಹೇಳುತ್ತಾ ಯಾಕ್ರಿಪ್ಪ?
ಯಾಕಂದ್ರೆ ಬೆಳಗಲಿ ಎಲ್ಲೈತೆ ಅಂತ ತೋರಿಸಿಕೊಡ್ಲಕ್ಕ ಇವರು ಮುಖ್ಯ ಪಾತ್ರಧಾರಿಗಳ ನಾನು ಹೆಮ್ಮೆಯಿಂದ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ.
ಹಾ ಹಾ ಹೌದ್ರಿಪ್ಪ, ಹೌದು
ಬಾಗಲಕೋಟೆ ಜಿಲ್ಲೆ ಒಳಗೆ ರಾಜ್ಯ ಪ್ರಶಸ್ತಿಯನ್ನು ತಗೊಂಡವರು ಯಾರಾದರೂ ಇದ್ರೆ ಒಂದು ಕುಂಬಾರಹಳ್ಳ ನಿಂಗಪ್ಪ ಮಾಸ್ತರ, ಎರಡನೇದು ನಮ್ಮ ಕೃಷ್ಣನಾಥಿ ಸಭೆ ಒಳಗೆ ಕೈ ಎತ್ತಿರ್ತಕ್ಕಂಥ ಮಾತು ನನ್ನ ಆತ್ಮೀಯ ಬಂಧುಗಳು.
ಹೌದು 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 ಹೌದ್ರಿಪ್ಪ. ಹಸಿನ ನಾನು ನೀನು ಎಂತರುದೇನು ಅದನ್ನ
ನೀ ಏನು ತರಂಗಲ್ಲ ಮಗನ,
ಅದು ಅದ ಪ್ರಶಸ್ತಿ ಕಾರ್ಡ್ರಿ, ಆ ಪ್ರಶಸ್ತಿ ಕಾರ್ಡ್ರಿ.
ಆ ನಿನ್ನ ಯಾಟಗ ಅನ್ನೋದು ಕಲಿ, ಅದು ನಿನ್ನ ಪ್ರಶಸ್ತಿ ಬರ್ತದೆ.
ಹೌದು
ಖರೆ ಇರಲಿ, ಭಾಳ ಮಾತಾಡ್ತಕ್ಕಂಥ ಇತಿಹಾಸ ಇಲ್ಲ, ವಿಷಯದ ಏನು ಹಿಡಿದೇನು ಬ್ಯಾಡ್ರಿ.
ಹೌದು. ಬ್ಯಾಡ್ರಿ ಬ್ಯಾಡ್ರಿ.
ಅದಕ್ಕೆ
ಆದ್ರೆ ಒಂದು ಪ್ರಶ್ನೆ ಕೇಳಿಬಿಡ್ರಿ ಸಾಕು.
ಇಲ್ಲಿ ಹಂಗಿಲ್ಲ, ಇಲ್ಲಿ ಏಕಮಾರ್ ದೋತು ಕೂಡ ಅದ.
ಹಾಂ ಹಾಂ ಹೌದು. ದೋ ತುಕಡ ಕುಚ್ ಬಿ ನೈ, 25 ತುಕಡ ಹೈ.
ಹಾಂ, ಇಲ್ಲ, ಇಲ್ಲಿ ಜನರದ್ದು ಹೆಂಗದ ಅಂದ್ರೆ ಒಟ್ಟ ಜನರ ನಕ್ಕೊತ ಹೋಗ್ಬೇಕು, ಒಟ್ಟ ಕಾರ್ಯಕ್ರಮ ತಮ್ಮ ತಮ್ಮ ಅನುಕೂಲ ಪ್ರಕಾರ ಮಾತಾಡ್ಕೊತ ಹೋರಂತಕ್ಕಂಥ ಮಾತನ್ನು ಹೇಳ್ಯಾರ.
ಹೌದು. ಹೆಂಗ್ರಿಪ್ಪ? ಹೇಳ್ಯಾರಿಪ್ಪ.
ಅದಕ್ಕೆ ಭಾಳ ಮಾತನಾಡಲಾರ್ದೆ ಒಂದು 4 ನುಡಿ ಕ್ಯಾಲಿಯನ್ನು ಹಾಡಿ ಸರ್ಜೋಡಿ ಸಾಕಲ್ಲ ಇದ್ರ ಪಾಳೆ ಹೋಗ್ತದೆ.
ಹಾಂ ಹಾಂ ಹಾಡಿ. ಓಕೆ.
ತಾವೆಲ್ಲರೂ ಕೂಡ ಭಕ್ತಿಪೂರ್ವಕವಾಗಿ ಕೂತ್ ಕೇಳ್ಬೇಕಾಗಿ ತಮ್ಮಲ್ಲಿ ವಿನಂತಿ ಅದ. ತಾವು ಏನಾದರೂ ಅನಿಸಿಕೆಗಳಿತ್ತಂದ್ರೆ ತಾವು ಹೇಳ್ಬೇಕಾಗಿ ತಮ್ಮಲ್ಲಿ ವಿನಂತಿ.
ಏ ಪ್ರಶ್ನೆ ಮಾಡತ್ರಿ ಅವರು.
ಪ್ರಶ್ನೆ ಕೇಳೋಣ್ರಿ,
ಹಾಂ
ವಿಷಯ ಹೇಳೋಣ್ರಿ. ನೀವು ಯಾವ್ದಾರ ವಿಷಯ ಇತ್ತಂದ್ರೆ ಹೇಳ್ರಿ, ಅದನ್ನೇ ಮುಂದುವರ್ಸ್ಕೊಂಡು ಹೋಗೋಣ.
ಅದೇ ಹೇಳ್ರಲ್ಲ, ಅನ್ನ ಹೆಚ್ಚು ಏನು ಸಾರು ಹೆಚ್ಚು?
ಯಾ
ಅನ್ನ ಹೆಚ್ಚು.
ನಾವು ಇಲ್ಲೇ ಸುತ್ತಮುತ್ತ ತಿರುಗಾಡಿದವರು. ನಮ್ಮ ಮಾಳು ಮಾಸ್ತರ ಇಡೀ ಕರ್ನಾಟಕ ರಾಜ್ಯವನ್ನು ಸುತ್ತಿ ಬಂದಂಥವ್ರು. ಅವ್ರ ಮುಂದೆ ಮಾತಾಡೋದೇನು ನಾವೇನು ದೊಡ್ಡವರಲ್ಲ ಸರ್. ನಾವೊಂದು ವಿಷಯಪ್ಪ ಯಾಕೆ ಇಡಬೇಕಪ್ಪ ಅಂತ ಕೇಳಿದ್ರೆ, ಬರೀ ಹಾಡ್ಕೋತ ಹೇಳ್ಕೋತ ಹೋದ್ರೆ ರುಚಿ ಬರಂಗಿಲ್ಲ. ಅದ್ರಾಗ ಒಂದು ಸ್ವಲ್ಪ ಊಟದಾಗ ಉಪ್ಪಿನಕಾಯಿ ಏನಾರ ಇರಲಿ ಅಂತೇಳಿ ಹೇಳಾಕ್ತೀನಿ. ಏನು ದೇವರ ಶ್ರೇಷ್ಠ, ಏನು ಗುರು ಶ್ರೇಷ್ಠ? ಒಬ್ಬರ ಗುರುವಿನ ಹಿಡ್ಕೋರಿ, ಒಬ್ಬರ ದೇವ್ರನ್ನ ಹಿಡ್ಕೋರಿ. ಒಬ್ಬರನ್ನ ದೇವ್ರನ್ನ ಬೆಳೆಸ್ರಿ, ಒಬ್ಬರ ಗುರುವಿನ ಬೆಳೆಸ್ರಿ. ಇಷ್ಟು ಮಾತಾಡ್ಕೋತ ಹೋಗ್ರಿ.
ಇರಲಿ, ಧನ್ಯವಾದಗಳು. ದೇವರ ಮತ್ತು ಗುರು.
ಹೌದು.
ದೇವರ ಮತ್ತು ಗುರು ಹೆಂಗಂತ ಕೇಳಿದ್ರೆ ಒಂದು ನಾಣ್ಯದ ಎರಡು ಮುಖಗಳಿದ್ದಂಗ.
ಹೌದಪ್ಪ.
ದೇವರನ್ನ ಬಿಟ್ಟು ಗುರು ಇಲ್ಲ, ಗುರುವಿನ ಬಿಟ್ಟು ದೇವರಿಲ್ಲ.
ಹೌದಾ?
ಅದಕ್ಕೆ ಇವತ್ತಿನ ದಿವಸ ಸರ್ ಅವ್ರಿಗೆ ಪಾಳೆ ಕೊಟ್ಬಿಟ್ಟು ಅವ್ರೇ ಯಾವ್ದು ಹಿಡ್ಕೋತಾರೆ ಹಿಡ್ಕೊಳ್ಳಿ.
ಓಕೆ ಓಕೆ ರೀ. ಇಲ್ಲ, ನೀವು ಎರಡು ಹಿಡ್ಕೊಂಡು ಬಿಟ್ಟು ಬಿಡ್ರಲ್ಲ. ಹೌದು.
ಹಿಡ್ಕೊಂಡ್ಬಿಡೋಣ, ಕೊಡ್ರಿ.
ಹಾಂ.
ಆಯ್ತಾಯ್ತು.
ಆಯ್ತು ಆಯ್ತು ಸರ್, ಮಾಡಿ.
ಹಲೋ.